ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋನಲ್ಲಿ ಶ್ರೀ ಮಹಾಗಣಪತಿ ಜ್ಯುವೆಲ್ಲರ್ಸ್ ಅವ್ರದ್ದು ಪೂಜಾ ಆರ್ಟಿಕಲ್ಸು ಮತ್ತು ಸಿಲ್ವರ್ ಜ್ಯುವೆಲ್ರಿ ಕಲೆಕ್ಷನ್ಸ್ ಬಂದು ನೋಡೋಣ. ಸೊ ಈ ಶಾಪ್ ಬಂದು ಬನಶಂಕರಿನಲ್ಲಿ ಲೊಕೇಟ್ ಆಗಿದೆ. ಕಂಪ್ಲೀಟ್ ಡೀಟೇಲ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇವ್ರ ಹತ್ರ ಗೋಲ್ಡ್ ಜ್ಯುವೆಲ್ರಿ ಕೂಡ ಇದೆ ಫ್ರೆಂಡ್ಸ್. ಅದೇ ಥರ ನಿಮಗೆ silver pooja articles, silver jewellery, silver gold plated jewelleries ಕೂಡ ಸಿಗುತ್ತೆ. ವಿತ್ ಪ್ರೀಮಿಯಂ ವೆರೈಟೀಸ್ ರೀಸನಬಲ್ ಪ್ರೈಸಸಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಸೊ ವಿಡಿಯೋನಲ್ಲಿ ಸ್ಯಾಂಪಲ್ ಕಲೆಕ್ಷನ್ಸ್ ಮಾತ್ರ ತೋರಿಸಿದ್ದೀವಿ. ಆನ್ಲೈನ್ ಕೊರಿಯರ್ ಫೆಸಿಲಿಟಿ ಕೂಡ ಇದೆ. ಡೈರೆಕ್ಟ್ ವಿಸಿಟ್ ಮಾಡಿ ಕೂಡ ಪರ್ಚೇಸ್ ಮಾಡ್ಕೋಬೋದು. ಕಸ್ಟಮೈಸೇಷನ್ ಕೂಡ ಅವೈಲಬಲ್ ಇದೆ. ಸೊ ಆಲ್ರೆಡಿ ವಿಡಿಯೋನಲ್ಲಿ ಸ್ಯಾಂಪಲ್ ಕಲೆಕ್ಷನ್ ತೋರಿಸಿದ್ದಾರೆ ಫ್ರೆಂಡ್ಸ್. ತುಂಬ ಯುನೀಕ್ ಆಗಿದೆ, ರೇಂಜು ಕೂಡ ರೀಸನಬಲ್ ಇದೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಮತ್ತೆ ಇವ್ರ ಹತ್ರ ಗೋಲ್ಡ್ ಕೂಡ ಅವೈಲಬಲ್ ಇದೆ ಫ್ರೆಂಡ್ಸ್. ಗೋಲ್ಡ್ ವಿಡಿಯೋ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ. 150, 200 ರುಪೀಸ್ಗೆ ಗೋಲ್ಡ್ ಗುಂಡು ಕೂಡ ಸಿಗುತ್ತೆ ಇವ್ರ ಹತ್ರ. ಸೊ ಅದು ಪ್ಯೂರ್ ಗೋಲ್ಡು. ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ ಗೋಲ್ಡಾ ಅಂತ. ಸೊ ಒರಿಜಿನಲ್ ಗೋಲ್ಡ್ ಗುಂಡು ಕೂಡ ಸಿಗುತ್ತೆ. ಸೊ ಆ ಥರ ಯುನಿಕ್ ಸ್ಟೈಲಲ್ಲಿ ಲೈಟ್ ವೈಟ್ ಗೋಲ್ಡ್ ಜ್ಯುವೆಲ್ರಿನ ನೀವು ಪರ್ಚೇಸ್ ಮಾಡ್ಕೋಬೇಕಾದ್ರೂ ಡೆಫಿನೆಟ್ ಆಗಿ ವಿಸಿಟ್ ಮಾಡಿ. ಕಲೆಕ್ಷನ್ಸ್ ತುಂಬ ಚೆನ್ನಾಗಿದೆ. ಈ ವಿಡಿಯೋನಲ್ಲಿ ಕಂಪ್ಲೀಟ್ಲಿ ಸಿಲ್ವರ್ ಜ್ಯುವೆಲ್ರಿ ಮತ್ತು ಸಿಲ್ವರ್ ಪೂಜಾ ಆರ್ಟಿಕಲ್ಸ್ ಮಾತ್ರ ತೋರಿಸಿದ್ದೀವಿ. ವಿಡಿಯೋನ ಕೊನೆ ತನಕ ವಾಚ್ ಮಾಡಿ.
ನಮಸ್ತೆ.
ಹಾಯ್, ನಮಸ್ತೆ.
Shop name sir?
So welcome to SMJ Shri Mahaganapathi Jewellers.
ಹ್ಞೂ, Okay sir.
So ನಾನು ಮುಂಚೆನೆ ಹೇಳ್ದಂಗೆ we deal with gold, silver, diamond and gem stones.
ಹ್ಞೂ, Okay.
So ಇವರ ಪ್ರೀವಿಯಸ್ ವಿಡಿಯೋದಲ್ಲಿ ನೀವು ಗೋಲ್ಡ್ ಜ್ಯುವೆಲ್ರಿ ನೋಡಿರ್ತಾರ.
ಹ್ಞೂ ಹ್ಞೂ
ಸೊ ಇವಾಗ ಸಿಲ್ವರ್ ಆರ್ಟಿಕಲ್ಸ್ ಮತ್ತೆ ಆರ್ನಮೆಂಟ್ಸ್ ನ ಎಕ್ಸ್ಪ್ಲೋರ್ ಮಾಡೋಣ.
ಓಕೆ. ಸೇಮ್ ಗೋಲ್ಡಲ್ಲಿ ಲೈಟ್ ವೆಯ್ಟ್ ಜ್ಯುವೆಲ್ರೀಸ್ ಎಲ್ಲ ಆಲ್ರೆಡಿ ತೋರಿಸಿದ್ದೀವಿ.
ಕರೆಕ್ಟ್,
ಆ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಪ್ರೊವೈಡ್ ಮಾಡ್ತೀವಿ. ಇವಾಗ ತೋರಿಸ್ತಾ ಇರೋದೆಲ್ಲ completely silver pooja items ಇದೆ, ಸಿಲ್ವರ್ ಜ್ಯುವೆಲ್ರಿ ಕೂಡ ಅವೈಲೇಬಲ್ ಇದೆ.
correct, silver articles ಮತ್ತೆ ಆರ್ನಮೆಂಟ್ಸ್.
ಕೊರಿಯರ್ ಫೆಸಿಲಿಟಿ ಇದೆ sir?
Correct, courier facilities ಮಾಡ್ಕೊಡ್ತೀವಿ.
Okay, customization?
Correct, customisations available ಇದೆ.
Okay, collections ನೋಡೋಣ. ಇದೆಲ್ಲ ರಿಟರ್ನ್ ಗಿಫ್ಟ್ಗೋಸ್ಕರ ತುಂಬ ಚೆನ್ನಾಗಿ ಸೇಲ್ ಆಗ್ತಾ ಇರೋ ಪ್ಯಾಟ್ರನ್ಸು. ಇದೆಲ್ಲ ಗೋಲ್ಡ್ ಪ್ಲೇಟೆಡಾ ಸರ್?
ಇಲ್ಲ, ಕಂಪ್ಲೀಟ್ ಸಿಲ್ವರ್, 999 ಸಿಲ್ವರ್ ಇಂದ ಮಾಡಿರೋ ಐಡಲ್ಸ್. ಅದ್ರ ಮೇಲೆ ಗ್ಲಾಸ್ ಕವರೇಜ್ ಕೊಟ್ಟಿರ್ತಾರೆ.
Idols. Okay, complete idols.
Correct.
Okay, ಇದೆಲ್ಲ ರೇಂಜ್ ಸ್ವಲ್ಪ ಹೇಳಿ.
ಸೊ ಇದು ಗಿಫ್ಟ್ ಆರ್ಟಿಕಲ್ಸ್ಗೂ ಆಗ್ಬೋದು, ಇಲ್ಲ ನೀವು ನಿಮ್ಮ ಡ್ರೀಮ್ ಕಾರ್ ತಗೊಂಡಾಗ ಕಾರಲ್ಲಿ ಹಿಂಗ್ ಫಿಕ್ಸ್ ಮಾಡೋಕ್ಕೂ ಯೂಸ್ ಮಾಡ್ಬೋದು.
ಹ್ಞೂ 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 ಬಟ್ ತುಂಬ ಹತ್ರ ನೋಡಿರ್ತೀರಾ, ಅದು ಬಂದು ಗೋಲ್ಡ್ ಸಿಲ್ವರ್ ಪ್ಲೇಟೆಡ್ ಟೈಪಲ್ಲಿ ಇರುತ್ತೆ. ಬಟ್ ಇದು 999 silver, pure silver.
ಕರೆಕ್ಟ್, 999 silver. Correct.
Okay, ಸಿಲ್ವರಿಂದ ಮಾಡಿದ್ದಾರೆ. ಬಟ್ ಇದು ಸ್ವಲ್ಪ ಹೆವಿನೇ ಇರುತ್ತೆ. 2000, 3000, 25 ಈ ಥರ ರೇಂಜಲ್ಲಿ ಬರುತ್ತೆ. ಇದರಲ್ಲಿ ಎಲ್ಲ ದೇವರು ಸಿಗುತ್ತಲ್ಲ ಸರ್?
ಹಾ, ಎಲ್ಲ ಐಡಲ್ಸು ಸಿಗತ್ತೆ ನಿಮ್ಗೆ.
ಓಕೆ, ಇನ್ ಕೇಸ್ ಹೆವಿ ಬಜೆಟಲ್ಲಿ ಏನಾದರೂ ನೀವು ಗಿಫ್ಟಿಂಗ್ ಪರ್ಪಸ್ಗೆ ಪ್ಲ್ಯಾನ್ ಮಾಡ್ತಾ ಇದ್ದು ನೋಡಿ, ಜಸ್ಟ್ 1700 ರುಪೀಸ್ ಬರುತ್ತೆ. ಇದು ಪ್ಯೂರ್ 999 ಸಿಲ್ವರ್ ಬರುತ್ತೆ. ಇದಕ್ಕೆ ರೀವ್ಯಾಲ್ಯೂ ಇದೆ.
ಹಾ.
ಓಕೆ, ಮತ್ತು ಏನಾದರೂ ಹೆವಿ ಬಜೆಟಲ್ಲಿ ನಾವು ಗಿಫ್ಟಿಂಗ್ ಪರ್ಪಸ್ಗೆ ನೋಡ್ತಾ ಇದ್ದೀವಿ ಅಂದರೆ ಇದು ಕಸ್ಟಮೈಸ್ ಮಾಡ್ತೀರಲ್ಲ, 50 pieces, 100 pieces.
ಹಾ, ಇದೇ ದೊಡ್ಡ Size. ಹಾ, 50 ಪೀಸಸ್ ಕ್ವಾಂಟಿಟಿ ಸಿಗತ್ತೆ.
Okay, so 50 pieces, 100 pieces ಎಷ್ಟು ಬೇಕೋ ಅಷ್ಟು ಕಸ್ಟಮೈಸ್ ಕೂಡ ಮಾಡಿಕೊಡ್ತಾರೆ. ಸೊ ರೆಗ್ಯುಲರ್ ಪ್ಯಾಟರ್ನ್ ಐಡಲ್ಸ್ ಕೂಡ ಇವ್ರ ಹತ್ರ ಅವೈಲೇಬಲ್ ಇದೆ ಫ್ರೆಂಡ್ಸ್. ಇವಾಗ ಜಸ್ಟ್ ಸ್ಯಾಂಪಲ್ಗೆ ನಾವು ಕಲೆಕ್ಷನ್ ತೋರಿಸ್ತಾ ಇದ್ದೀವಿ. ಇದೆಲ್ಲ ಆ್ಯಂಟಿಕ್ ಐಡಲ್ಸ್. ಇದೆಲ್ಲ ವೆಯ್ಟ್ ಕೂಡ ಜಾಸ್ತಿನೇ ಇದೆ.
ಆಕ್ಸಿಡೈಸ್ಡ್ ವಿಗ್ರಹಸು.
ಇದೆಲ್ಲ 60 ಗ್ರಾಮ್ಸ್ ಇದೆಲ್ಲ.
ಸೊ ಕರೆಕ್ಟ್.
ಓಕೆ, ಲೋ ಇನ್ನೂ ಚಿಕ್ಕ ಸೈಜ್ ಆದರೆ ವೆಯ್ಟ್ ಕಡಿಮೆ ಆಗುತ್ತಾ. ನೋಡಿ ಎಷ್ಟು ಫಿನಿಶಿಂಗ್ ತುಂಬ ಚೆನ್ನಾಗದ.
ಸೊ ಇದರಲ್ಲಿ ಫೇಸ್ ಎಲ್ಲ ಕ್ಲಿಯರ್ ಬರುತ್ತೆ, ನೀವು ನೋಡ್ಬೋದು. ಅಂಬೆಗಾಲ್ ಕೃಷ್ಣ.
ಹೌದು ಹೌದು.
ಸೊ ಫೇಸ್ ಎಲ್ಲ ಕ್ಲಿಯರ್ ಇದೆ ನೋಡಿ, ಡಿಫ್ರೆಂಟ್ ಆಗಿದೆ ಪ್ಯಾಟರ್ನ್ಸ್ ಎಲ್ಲ. ಇದೆಲ್ಲ ವೆಯ್ಟ್ ನಾರ್ಮಲಾಗಿ ಈ ಥರ ಆಂಟಿಕ್ ಅಂದ್ರೆ ಸ್ವಲ್ಪ ವೆಯ್ಟ್ ಜಾಸ್ತಿನೇ ಬರುತ್ತೆ. ಮತ್ತು ರಾಘವೇಂದ್ರ ಸ್ವಾಮಿ ಕೂಡ ಇದ್ದಾರೆ ನೋಡಿ. ಸೊ ಇದೆಲ್ಲ ಸ್ವಲ್ಪ ಅಷ್ಟು ವೆಯ್ಟ್ ಇಲ್ಲ, 20-30 ಗ್ರಾಮ್ಸಲ್ಲಿ ಬಂದ್ಬಿಡುತ್ತೆ.
ಹಾಂ, 20-30 ಗ್ರಾಮ್ಸ್ ಸಿಗುತ್ತೆ.
ಸೊ ಇದೆಲ್ಲ ವಾವ್, ಮೇನ್ ಫಿನಿಶಿಂಗ್ ತುಂಬ ಚೆನ್ನಾಗಿದೆ. ಜಸ್ಟ್ 22 ಗ್ರಾಮ್ಸು, ಫಿನಿಶಿಂಗ್ ತುಂಬ ಚೆನ್ನಾಗಿದೆ. ಇದಕ್ಕೆ ಓನ್ಲಿ ಮೇಕಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಬರುತ್ತಾ ಸರ್?
ಹೌದು, ಬರೀ ಲೇಬರ್ ಚಾರ್ಜಸ್ ಮಾತ್ರ.
ಲೇಬರ್ ಚಾರ್ಜಸ್ ಮಾತ್ರ. ಮತ್ತು ಇದು ನೋಡಿ ಪುಟ್ಟ ಪುಟ್ಟ ದೀಪಾಸ್, ಅದು ಕೂಡ ಎಲಿಫ್ಯಾಂಟ್ ದೀಪಾಸ್ ಆ್ಯಂಟಿಕ್ ಫಿನಿಶಿಂಗಲ್ಲಿ. ಇದೆಲ್ಲ ಆಲ್ಮೋಸ್ಟ್ ಒಂದು 50 ಗ್ರಾಮ್ಸಲ್ಲಿ ಬರುತ್ತಲ್ಲ, 50-60 ಗ್ರಾಮ್ಸ್ ಬರುತ್ತೆ.
ಹಾಂ,
ಸೊ ಆನೆ ಬೇಕಾದರೆ ನೋಡಿ ಈ ಥರ ಆನೆಸು ಕೂಡ ಸಿಗುತ್ತೆ. ಇದರಲ್ಲಿ ಇನ್ನೂ ಬಿಗ್ ಸೈಜಸ್ ಬೇಕಾದರೆ ಬಿಗ್ ಸೈಜಸ್ ಆಲ್ಸೋ ಅವೈಲಬಲ್ ಇದೆ.
ಅದರಲ್ಲೇ ಚಿಕ್ಕದಂದ್ರೆ ಎಲ್ಲಿದೆ?
ವಾವ್, ಇನ್ನೂ ಚಿಕ್ಕದು ಬೇಕಾದರೆ ನೋಡಿ, ಇವಾಗ ಸೆಂಟಿಮೆಂಟಾಗಿ ಪೂಜಾ ಮನೇಲಿ ಜಾಸ್ತಿ ಇಕ್ತಾ ಇದ್ದಾರೆ. ನಿಮಗೆ ಬಜೆಟ್ ಸೊ 20 ಗ್ರಾಮ, 30 ಗ್ರಾಮ, 50 ಗ್ರಾಮ್ಸ್, ನಿಮ್ಮ ಬಜೆಟ್ ಯಾವ ಥರ ಇರುತ್ತೋ ಆ ಥರ ನಿಮಗೆ ಎಲ್ಲ ಕೂಡ ಸಿಗುತ್ತೆ. ಮತ್ತು ಸಾಯಿಬಾಬಾ ಸಿಗುತ್ತೆ ನೋಡಿ. ಸೊ ಈ ಥರ ಟೈಪ್ ವಿಗ್ರಹ ಸಲ ನೀವು ಮನೆ ಪೂಜೆ ಮನೇಲಿ ಇಕ್ಬೋದು. ಸೊ ಇದು ಗಣೇಶ ಬರುತ್ತಾ, ಇನ್ನೂ ಚಿಕ್ಕ ಚಿಕ್ಕದು ಈ ಟೈಪಲ್ಲಿ ಬೇಕಾದರೂ ಸಿಗುತ್ತೆ. ನಿಮಗೆ ಏನು ವೆಯ್ಟಲ್ಲಿ ಬೇಕೋ ಆ ಥರ ವೆಯ್ಟಲ್ಲಿ ಸಿಗುತ್ತೆ. ಮೇನ್ ಫಿನಿಶಿಂಗ್ ತುಂಬ ಚೆನ್ನಾಗಿದೆ. ಇದು ಆನೆ ದೀಪಾಸ್. ಇದು ಎಷ್ಟಿರ್ಬೋದು ಸರ್ ವೆಯ್ಟು?
ಇದು ನಿಮಗೆ 150 ಗ್ರಾಮ್ಸ್ ಜೋಡಿ.
ಎರಡು ಸೇರಾ?
ಹಾಂ.
ಜೋಡಿ 150 ಗ್ರಾಮ್ಸ್. ಓಕೆ, ಇದು ಲಿಂಗ ಇದೆ ನೋಡಿ. ಇದರಲ್ಲೂ ಸೈಜಸ್ ಸಿಗುತ್ತಲ್ಲ. ಸೊ ನಮಗೆ ಇವಾಗ ಆ್ಯಂಟಿಕಲಿ ಸ್ವಲ್ಪ ಹೆವಿ ಜಾಸ್ತಿ ವೆಯ್ಟ್ ಬರುತ್ತೆ ಸರ್, ಇನ್ನೂ ಕಡಿಮೆ ಬಜೆಟಲ್ಲಿ ನಮಗೆ ರೆಗ್ಯುಲರ್ ಸಿಲ್ವರೇ ಪ್ಯಾಟರ್ನಲ್ಲೇ ಬೇಕಾದರೆ ನೋಡಿ ಈ ಥರ ಬರುತ್ತೆ.
ಹಾಂ, ಅದರಲ್ಲೂ ಸಿಗುತ್ತೆ.
ಇದರಲ್ಲೂ ವೆಯ್ಟಲ್ಲಿ ಬೇಕಾದರೆ ಹೆವಿ ವೆಯ್ಟಲ್ಲೂ ಸಿಗುತ್ತೆ, ಲೈಟ್ ವೆಯ್ಟ್ ಪ್ಯಾಟರ್ನ್ ಬೇಕಾದರೆ ಲೈಟ್ ವೆಯ್ಟ್ ಕೂಡ ಸಿಗುತ್ತೆ ನೋಡಿ. ಸ್ಯಾಂಪಲ್ಗೆ ಒಂದು 2 ಪೀಸಸ್ ಮಾತ್ರ ತೋರಿಸ್ತಾ ಇದ್ದೀವಿ. ಇದು ಮನೇಲಿ ಇಗ್ಬೋದಾ ಸರ್?
ಹಾಂ, ಮನೇಲಿ ದೇವ್ರ ಪೂಜೆಗೆ ಇಡ್ಬೋದು.
ಓಕೆ, ಮತ್ತು ಇದೆಲ್ಲ ನೋಡಿ ಪ್ಯಾಟರ್ನ್ಸು. ಇದು ನೋಡಿ ಡಿಫ್ರೆಂಟ್ ಆಗಿದೆ. ಓಕೆ, ಇದು ಲಕ್ಷ್ಮಿ ಅಲ್ಲ. ಸೊ ಇದೆಲ್ಲ ರಿಟರ್ನ್ ಗಿಫ್ಟ್ಗೂ ಕೂಡ ತುಂಬ ಚೆನ್ನಾಗಿರುತ್ತೆ. 3000, 4000, 5000 ರೇಂಜಲ್ಲಿ ಸ್ವಲ್ಪ ಒಳ್ಳೆ ಗಿಫ್ಟ್ ಕೊಡಬೇಕಂದ್ರೆ ಇದೆಲ್ಲ ಕೂಡ ಬೆಸ್ಟು. ಮತ್ತು ದೇವ್ರ ಮುಖವಾಡ ಕೂಡ ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾ ಇದೆ. ಇನ್ ಕೇಸ್ ಸಿಲ್ವರಲ್ಲಿ ಮುಖವಾಡ ತೊಗೋಬೇಕಾದ್ರೆ ತೊಗೋಬೋದು. ಇದರಲ್ಲಿ ಇವಾಗ ತಂಜಾವೂರು ಪೇಂಟಿಂಗ್ ಎಲ್ಲ ಬರುತ್ತಲ್ಲ ಸರ್, ಅದೆಲ್ಲ ಕೂಡ ಇದೆ.
ಕರೆಕ್ಟ್, ಅದಕ್ಕೆ ಡೆಕೋರೇಷನ್ ಸೆಟ್ ಸಪ್ರೇಟಾಗೆ ಸಿಗುತ್ತೆ. ನೀವು ಯಾವ ಥರ ಹೇಳ್ತೀರೋ ಆ ಥರ ಡೆಕೋರೇಟ್ ಮಾಡ್ಕೊಡ್ತೀವಿ ನಾವು.
ಓಕೆ, ಸೊ ನಾರ್ಮಲ್ ಪ್ಲೇನ್ ತೋರಿಸ್ತಾ ಇದ್ವಿ. ಇನ್ ಕೇಸ್ ನೀವೇನಾದರೂ ಡೆಕೋರೇಷನ್ ಟೈಪಲ್ಲಿ ಬೇಕಾದರೆ ನೀವು ಹೇಳಿದ್ರೆ ಅವರು ಮಾಡಿಕೊಡ್ತಾರೆ. ಇವಾಗ ಯಾಕಂದರೆ ಸೊ ಒಬ್ಬೊಬ್ಬರಿಗೆ ಒಂದೊಂದು ಡಿಸೈನ್ ಇಷ್ಟ ಆಗುತ್ತಲ್ಲ, ಸೊ ಅದಕ್ಕೆ ಪ್ರಾಪರಾಗಿ ನಾರ್ಮಲ್ ಪ್ಯಾಟರ್ನಲ್ಲಿ ತೋರಿಸ್ತಾ ಇದ್ದಾರೆ. ಮತ್ತು ಇದು ತುಳಸಿ ಗಿಡ, ಇದೆಲ್ಲ ಎಷ್ಟು ವೆಯ್ಟ್ ಇರ್ಬೋದು ಸರ್?
ಅದೆಲ್ಲ 30-35 ಗ್ರಾಮ್ಸ್.
30-35 ಗ್ರಾಮ್ಸ್. ಸೊ ಮನೆಯಲ್ಲಿ ಪೂಜೆ ರೂಮಲ್ಲಿ ಎಲ್ಲ ಇವಾಗ ಸೆಂಟಿಮೆಂಟಾಗಿ ಇಕ್ತಾ ಇದ್ದಾರೆ. ಸೊ ಆ ಥರ 30-35 ಗ್ರಾಮ್ಸಲ್ಲಿ ಸಿಗುತ್ತೆ ಇದು.
ಇದೆಲ್ಲ ವಿಗ್ರಹದ ಪೀಠ. ಈ ತರ ವಿಗ್ರಹ ಪರ್ಚೇಸ್ ಮಾಡಿದಾಗ ಇದ್ರ ಮೇಲೆ ಇಟ್ಟು ಅಭಿಷೇಕ ಮಾಡ್ಬೋದು.
ಓಕೆ, ಓಕೆ. ಸೊ ವಿಗ್ರಹ ಗೋಲ್ಡಲ್ಲಿ ಬೇಕಾದರೆ ಗೋಲ್ಡಲ್ಲೂ ಸಿಗುತ್ತಾ ಸರ್?
ಸಿಗತ್ತೆ, ಗೋಲ್ಡ್ ಪಾಲಿಶ್.
ಸಿಗುತ್ತೆ. ಓಕೆ, ಇದು
ಇದು ಬಂದ್ಬಿಟ್ಟು 2 in 1. ನೀವು ಅಭಿಷೇಕ ಮಾಡಕ್ಕೆ ಹಾಲೆಲ್ಲ ನೀರ್ ಹಾಕಿ ಅಭಿಷೇಕ ಮಾಡ್ಬೋದು, ಇಲ್ಲಾಂದ್ರೆ ಎಣ್ಣೆ ತುಂಬಿಸಿ ದೀಪ ಆಗು ಯೂಸ್ ಮಾಡ್ಕೊಬೋದು.
ಓಕೆ, 2 in 1 ಅಲ್ಲ?
2 in 1.
Okay, ಇದರಲ್ಲಿ ಸೈಜಸ್ ಸಿಗುತ್ತಾ?
ಹಾ, ಸೈಜ್ ಸಿಗತ್ತೆ, ದೊಡ್ಡದು ಇದೆ, ಚಿಕ್ಕದು.
ಓಕೆ, ಮತ್ತು ನಾರ್ಮಲ್ ಫ್ಲವರ್ಸು ಕೂಡ ಸಿಗುತ್ತೆ ನೋಡಿ. ಇದರಲ್ಲಿ ಇನ್ನೂ ಚಿಕ್ಕ ಸೈಜಸ್ ಬೇಕಾದರೆ ಚಿಕ್ಕ ಸೈಜಸ್ ಫ್ಲವರ್ಸ್ ಕೂಡ ಇದೆ ನೋಡಿ, ಈ ಥರ ಬರುತ್ತೆ.
ಇದು ಡಿಪೆಂಡ್ ಅಪಾನ್ ವೆಯ್ಟ್ ಮೇಲೆ ಕಾಸ್ಟ್ ಬರುತ್ತೆ.
ಹಾ,
ಸಿಲ್ವರ್ ಮೇಲೆ ಗೋಲ್ಡ್ ಪ್ಲೇಟೆಡ್ ಅಲ್ಲ ಇದು.
ಗೋಲ್ಡ್ ಪಾಲಿಶ್ ಮಾಡಿದೆ.
ಸೊ ತುಂಬ ಜನ ಡೈಲಿ ಫ್ಲವರ್ಸ್ ಎಲ್ಲಿ ತಗೊಳೋದು, ನಾನು ಡೈಲಿ ಸಿಗ್ತಾ ಇಲ್ಲ ನನಗೆ ಅನ್ನೋರಿಗೆ ಇದು ಬೆಸ್ಟ್. ನೀವು ಆರಾಮಾಗೆ ತಗೊಂಡು ಪರ್ಮನೆಂಟಾಗಿ ಇಟ್ಬಿಡ್ಬೋದು, ಬೇಡ ಅಂದರೆ ಕೊಟ್ಬಿಟ್ಟು ಬೇರೆ ಐಟಮ್ ತೊಗೋಬೋದು. ಮತ್ತು ಪಾದಾಸ್ ಎಲ್ಲ ಕೂಡ ಇದೆ ನೋಡಿ. ಸೊ ತುಂಬ ಯುನೀಕ್ ಆಗಿದೆ ಫ್ರೆಂಡ್ಸ್. ಮತ್ತು ಮೋದಕಾಸ್ ಬೇಕಾದರೆ ಮೋದಕಾಸ್ ಸಿಗುತ್ತೆ. ಮತ್ತು ಇದು ಸಹ ಗೆರಿಕೆ ಇದಾ?
ಹಾ, ಗರ್ಕೆ.
ಜಸ್ಟ್ 1300 ರುಪೀಸ್.
ಹಾ,
ಸೊ ನಾವು ಸಿಟಿನಲ್ಲಿ ಇದ್ದೀವಿ, ನಮಗೆ ಸಿಗಲ್ಲ ಅನ್ನೋರಿಗೆ ಬೆಸ್ಟ್ ಇದೆಲ್ಲ. ಸಿಲ್ವರೆಲ್ಲ ಎಷ್ಟು ವೆರೈಟೀಸ್ ಇದೆ ನೋಡಿ. ಇದು ಏನಕ್ಕೆ ಯೂಸ್ ಮಾಡ್ತಾರೆ?
ಮತ್ತೆ
ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ನಾನು.
ಬಾಗಿನ.
ಬಾಗಿನಕ್ಕ ಎಲ್ಲ ಈ ಥರ ಯುನೀಕ್ ಕಲೆಕ್ಷನ್ಸ್ ಬೇಕಾದರೆ ಡೆಫಿನೆಟಾಗಿ ಇವ್ರ ಶಾಪನ್ನು ವಿಸಿಟ್ ಮಾಡಿ. ಇದು ಮೋದಕ ಹಾರನ?
ಕಡ್ಬಿನ.
ಕಡುಬಿನ ಹಾರ. ಓಕೆ, ಇದು ಮೋದಕ ಹಾರ. ಓಕೆ, ಇದೆಲ್ಲ ಎಷ್ಟು ವೆಯ್ಟಲ್ಲಿ ಸಿಗುತ್ತೆ ಸರ್?
ಇದೊಂದು 60 ಗ್ರಾಮ್ಸ್ ಇದೆ.
60 ಗ್ರಾಮ್ಸ್.
ಹಾ,
ಓಕೆ, ಸೊ ಮಿನಿಮಮ್ ಬಜೆಟಲ್ಲೇ ನಿಮಗೆ ಹಾರ ಬಂದ್ಬಿಡುತ್ತೆ. ದೇವ್ರಿಗೆಲ್ಲ ಇವಾಗ ಪ್ಲಾಸ್ಟಿಕ್ದೆಲ್ಲ ಹಾಕ್ಬಾರ್ದು ಅಂತಾರೆ ಹಾರಾಸು. ಸೊ ಈ ಥರ ಹಾರಾಸ್ ತಗೊಂಡು ನೀವು ಹಾಕ್ಬೋದು. ಇನ್ ಕೇಸ್ ಇವಾಗ ತುಂಬ ರೂಮರ್ಸಾ ಇಲ್ಲ ನಿಜಾನ ಅಂತ ಗೊತ್ತಾಗ್ತಾ ಇಲ್ಲ, ಸಿಲ್ವರ್ ಕಾಸ್ಟ್ ಅಂತೂ ಹೆವಿಯಾಗೇ ಆಗುತ್ತೆ, ಗೋಲ್ಡ್ ಕಾಸ್ಟ್ಗಿಂತ ಹೆವಿ ಆಗುತ್ತೆ ಅಂತ ಇದ್ದಾರೆ. ಸೊ ಇನ್ ಕೇಸ್ ಸೇವಿಂಗ್ ಪರ್ಪಸ್ಗೆ ನೀವೇನಾದರೂ ಸಿಲ್ವರ್ ಪರ್ಚೇಸ್ ಮಾಡ್ಕೋಬೇಕಾದ್ರೆ ಈ ಥರ ಬಾರ್ಸ್ ಎಲ್ಲ ಇದು ಈ ಥರ 100 ಗ್ರಾಮ್ ಬಾರ್ಸು, 50 ಗ್ರಾಮ್ ಬಾರ್ಸು ಈ ಥರ ಸಿಗುತ್ತೆ.
ಬಾರ್.
ಸೇವಿಂಗ್ ಪರ್ಪಸ್ಗೆ ಪರ್ಚೇಸ್ ಮಾಡೋರಂತೂ ಈ ಥರ ಐಟಮ್ನ ನೀವು ಪರ್ಚೇಸ್ ಮಾಡ್ಬೋದು. ಸೊ ಫ್ಯೂಚರಲ್ಲಿ ನೀವು ಸೇಲ್ ಮಾಡ್ಕೋಬೋದು, ಇಲ್ಲಾಂದರೆ ಕೊಟ್ಬಿಟ್ಟು ಏನಾದರೂ ಪೂಜಾ ಐಟಮ್ ಕಸ್ಟಮೈಸ್ ಮಾಡ್ಕೋಬೋದು. ಸೊ ಆ ಥರ ಬೆನಿಫಿಟ್ಗೋಸ್ಕರ ನೀವು ತೊಗೋಬೋದು ಅದನ್ನು. ಮತ್ತು ಈ ಥರ ಇವಾಗ ಸೆಂಟಿಮೆಂಟಾಗಿ 101 ಫ್ಲವರ್ಸ್ ಅಂತ ಮನೇಲಿ ಇಕ್ತಾರೆ. ಇದು ತುಂಬ ಲೈಟ್ ವೆಯ್ಟಲ್ಲಿ ಬರುತ್ತೆ. ಇದರಲ್ಲಿ ಬೇರೆ ಪ್ಯಾಟರ್ನ್ಸ್, ಬೇರೆ ಡಿಸೈನ್ಸ್ ಎಲ್ಲ ಕೂಡ ಇದೆ. ಇದು ಕಂಪ್ಲೀಟ್ ಗೋಲ್ಡ್ ಪ್ಲೇಟೆಡ್ ಬರುತ್ತೆ, ಇದು ಕಂಪ್ಲೀಟ್ ಸಿಲ್ವರ್ ಬರುತ್ತೆ. ಬಟ್ ಎಲ್ಲ ಕೂಡ 999 ಸಿಲ್ವರ್.
ಎಸ್.
ಓಕೆ, ಮತ್ತು ಈ ಟೈಪ್ ಹಾರ ಬೇಕಾದರೆ ಈ ಟೈಪ್ ಸಿಗುತ್ತೆ. ಇದು ನೀವು ರೆಗ್ಯುಲರ್ ಹಾರ ಸ್ವಲ್ಪ ಹೆವಿ ಆಗಬೇಕಾದ್ರೆ ಹೆವಿ ವೆಯ್ಟಲ್ಲಿ ಗೋಲ್ಡ್ ವಿತ್ ಸಿಲ್ವರ್ ಕಾಂಬಿನೇಷನ್ಸಲ್ಲಿ ಹಾರ ಬರುತ್ತೆ. ಇದು ತೋರಣ. ಇದು ಎಷ್ಟಿರ್ಬೋದು ಸರ್ ತೋರಣ ವೆಯ್ಟು?
ಇದು ನಿಮಗೆ ಅರೌಂಡ್ 80 ಗ್ರಾಮ್ಸ್ ಬರ್ಬೋದು.
ಜಸ್ಟ್ 80 ಗ್ರಾಮ್ಸ್ಗೆ ಎಷ್ಟು ದೊಡ್ಡ ಇದು ಪೀಸ್ ಲೆಕ್ಕ ಬರುತ್ತೆ.
ಇದು ಪೀಸ್ ಲೆಕ್ಕ.
ಓಕೆ, ಸೊ ಕೆಲವೊಂದು ಪೀಸ್ ಲೆಕ್ಕ ಇದೆ, ಕೆಲವೊಂದು ಗ್ರಾಮ್ ಲೆಕ್ಕ ಇರುತ್ತೆ. ಡಿಪೆಂಡ್ ಅಪಾನ್ ಅದು ವೆರೈಟೀಸ್ ಮೇಲೆ ನಿಮಗೆ ವೇರಿ ಆಗುತ್ತೆ. ಇದು ಬಾಳೆ ಮರಲ್ಲ, ಇದು ಕಂಪ್ಲೀಟ್ಲಿ ಸಿಲ್ವರ್ ಫಿನಿಶಿಂಗಲ್ಲಿ ಬರುತ್ತೆ.
ಹಾ
ಇದರಲ್ಲಿ ಇನ್ ಕೇಸ್ ಗೋಲ್ಡ್ ಪಾಲಿಶಿಂಗಲ್ಲಿ ಮಿಕ್ಸ್ಡ್ ಆಗಬೇಕಾದ್ರೆ ಅದು ಕೂಡ ಅವೈಲಬಲ್ ಇದೆ. ಜಸ್ಟ್ ಸ್ಯಾಂಪಲ್ಗೆ ತೋರಿಸಿದ್ವಿ. ಪೂಜಾ ಐಟಮ್ಸ ಸರ್.
ಹಾ, ಇದೆಲ್ಲ ಪೂಜಾ ಐಟಮ್ಸ್.
ಓಕೆ, ಆಲ್ರೆಡಿ ನಾವು ಚಿಕ್ಕ ಚಿಕ್ಕ ಐಟಮ್, ಪುಟ್ಟ ಪುಟ್ಟ ಐಟಮ್ ಎಲ್ಲ ನೋಡಿದ್ದೀವಿ. ಇದೆಲ್ಲ ಕೂಡ ಹೆವಿ ಐಟಮ್. ಸೊ ಬಜೆಟ್ ಕೂಡ ಸ್ವಲ್ಪ ಹೆವಿನೇ ಇರುತ್ತೆ, ಯಾಕಂದರೆ ವೆಯ್ಟ್ ಜಾಸ್ತಿ ಬರುತ್ತಲ್ಲ. ಇದು ತುಳಸಿ ಗಿಡ ಸ್ವಲ್ಪ ಚಿಕ್ಕದು ಆಲ್ರೆಡಿ ನೋಡಿದ್ದೀವಿ. ಸೊ ಇನ್ ಕೇಸ್ ದೊಡ್ಡದೇ ಬೇಕು ಅಂದರೆ ಇದು ಆರಾಮಾಗಿ ಪೂಜಾ ಮನೆಯಲ್ಲ ಇಟ್ಕೊಂಡು ಪೂಜೆ ಮಾಡ್ಬೋದು ಡೈಲಿ. ಇನ್ನು ಇದಕ್ಕಿಂತ ಚಿಕ್ಕ ಸೈಜ್ ಬೇಕಾದರೂ ಅವೈಲಬಲ್ ಇದೆ. ಇದು ತೊಟ್ಲು.
ತೊಟ್ಲು.
ಓಕೆ, ದೇವ್ರನ್ನ ಇಕ್ಬೋದಾ ಇಲ್ಲಿ?
ಹಾ, ಇಲ್ಲಿ ಇಟ್ಬಿಟ್ಟು ಪೂಜೆ ಮಾಡ್ಬೋದು.
ಓಕೆ, ಇದೇನೋ ಯುನೀಕ್ ಆಗಿದೆ ಸರ್, ಇದು ಏನಂತಾನೆ ಗೊತ್ತಾಗ್ತಾ ಇಲ್ಲ ನನಗೆ.
ಇದು ಹುಂಡಿ.
ಹುಂಡಿನಾ?
ಹಾ,
ಇಡ್ಲಿ ಪಾತ್ರೆ ಟೈಪಲ್ಲಿ ಇದೆ ನೋಡೋಕ್ಕೆ. ನಾನೇನು ಹೊಸಾಗಿ ಏನಾದರೂ ಬಂದಿದೆ ಅನ್ಕೊಂಡೆ. ಇದು ಹುಂಡಿ. ಸೊ ಪೂಜಾ ರೂಮಲ್ಲಿ ಇಟ್ಬಿಟ್ಟು ಕಾಯಿನ್ಸ್ ಹಾಕ್ಕೋಬೋದು.
ಹಾ, ಕಾಯಿನ್ಸ್ ಹಾಕೊಬೋದು.
ಸೊ ನೀವು ಕಾಮನ್ ಆಗಿ ನಾರ್ಮಲ್ ಸಿಲ್ವರ್ ಪ್ಲೇಟೆಡಲ್ಲಿ ನೋಡಿರ್ತೀರಾ. ಇದು ಒಂದು ನೋಡಿ, ತುಂಬ ಯುನೀಕ್ ಆಗಿದೆ ಅರಿಶಿನ ಕುಂಕುಮ ಬಟ್ಲು. ಇದರಲ್ಲಿ ಸಿಲ್ವರ್ ವಿತ್ ಗೋಲ್ಡ್ ಕೋಟಿಂಗ್ ಬರುತ್ತೆ ಸರ್. ಇವಾಗ ಗೋಲ್ಡ್ ಕೋಟಿಂಗ್ ಆಗಿದೆ ಅಂತ ಕಾಸ್ಟ್ ಹೆವಿ ಆಗುತ್ತಾ?
ಹಾ, ಇಲ್ಲ ಇಲ್ಲ, silver net silver weight ಎಷ್ಟಿದೆಯೋ ಅಷ್ಟು ಮಾತ್ರ.
okay, ನೆಟ್ ಸಿಲ್ವರ್ ವೆಯ್ಟ್ಗೆ ಕೊಡ್ತಾರೆ, ಬಟ್ ಡಿಫ್ರೆಂಟ್ ಆಗಿದೆ ನೋಡಿ. ಕಾಮನ್ ಆಗಿ ಓನ್ಲಿ ಸಿಲ್ವರ್ ಪ್ಯಾಟರ್ನ್ ಬೇಕಾದರೆ ಅದು ಕೂಡ ಸಿಗುತ್ತೆ. ಇದು ನೀವು ಉರ್ಲಿ ಥರನೂ ಯೂಸ್ ಮಾಡ್ಬೋದು, ಮತ್ತು ಫ್ರೂಟ್ ಬೌಲ್ ಥರನೂ ಯೂಸ್ ಮಾಡ್ಬೋದು.
ಫ್ರೂಟ್ ಬೌಲ್.
ಇದರಲ್ಲಿ ನೀವು ಬ್ಯಾಕ್ಗ್ರೌಂಡಲ್ಲಿ ನೋಡ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಸೈಜಸ್ ಇದೆ. ಇನ್ನೂ ಚಿಕ್ಕ ಸೈಜ್ ಬೇಕಾ, ಚಿಕ್ಕ ಸೈಜಸ್ ಸಿಗುತ್ತೆ. ದೊಡ್ಡ ಸೈಜ್ ಬೇಕಾದರೂ ದೊಡ್ಡ ಸೈಜು ಕೂಡ ಸಿಗುತ್ತೆ. ಮತ್ತು ಚಿಕ್ಕ ಚಿಕ್ಕ ಚಂಬುನ ಸರ್ ಇದೆಲ್ಲ ಕಲಶ ಚಂಬು ಥರನೂ ಯೂಸ್ ಮಾಡ್ಬೋದು.
ಹಾ, ಇದೆಲ್ಲ ಕಳಶದ ಚೊಂಬು.
ಸೊ ತುಂಬ ಜನ ಮನೇಲಿ ಊಟ ಮಾಡೋಕ್ಕೂ ಪ್ಲೇಟ್ಸ್ ಎಲ್ಲ ತೊಗೊತಾರಲ್ಲ, ಅದ್ರ ಜೊತೆನಲ್ಲಿ ಬೇಕಾದರೆ ನೀವು ನಾರ್ಮಲ್ ಪ್ಲೇನ್ದು ತೊಗೋಬೋದು.
ಇದು ಸೆಟ್ ಮಾವಿನ ಎಲ್ಲ ಇದು.
ಓಕೆ, ಇದು ಮಾವಿನ ಎಲೆ ಬರುತ್ತೆ.
ಇದು ಕಳಶದ ಚೊಂಬು.
ಇದು ಎರಡು ಎಲೆ ಸಪ್ರೇಟ್ ಸಪ್ರೇಟ್ ಇದೆಯಲ್ಲ, ಚಿಕ್ಕ ಸೈಜು ಇದೆ, ದೊಡ್ಡ ಸೈಜು ಇದೆ.
ಹಾ, ಸಪ್ರೇಟ್ ಇದೆ.
ಮತ್ತು ಈ ಥರ ಚಂಬು ಬರುತ್ತೆ ನೋಡಿ, ಕಳಶ ದೇವ್ರನ್ನ ಇಕ್ಕಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಸೈಜಸ್ ಬರುತ್ತಲ್ಲ, ಇನ್ ಕೇಸ್ ಇದರಲ್ಲೇ ಆ್ಯಂಟಿಕ್ ಬೇಕಾದ್ರೆ ಆ್ಯಂಟಿಕ್ ಫಿನಿಶಿಂಗಲ್ಲೂ ಕೂಡ ಸಿಗುತ್ತೆ.
ಸೈಜಸ್ ಸಿಗತ್ತೆ. ಆಂಟಿಕ್ ಫಿನಿಶಿಂಗ್ ಅಲ್ಲಿ ಸಿಗತ್ತೆ.
ಇದು ಸರ್ ಆರತಿ, ಪಂಚ ಆರತಿ ಅಲ್ಲ.
ಇದು ಆರತಿ ಮಾಡಕ್ಕೆ. ಹಾ, ಪಂಚಾರತಿ
ಓಕೆ, ಇದರಲ್ಲಿ ಇನ್ನೂ ಚಿಕ್ಕ ಸೈಜ್ ಬೇಕಾದರೆ ಸಿಗುತ್ತಲ್ಲ.
ಸಿಗತ್ತೆ. ಹಾ, ಇನ್ನ ದೊಡ್ಡದು ಬೇಕಂದ್ರೂ ಸಿಗತ್ತೆ.
ಇದು ಪ್ರಸಾದಂಗೆ ಯೂಸ್ ಮಾಡ್ಬೋದಾ?
ಹಾ, ನೈವೇದ್ಯಕ್ಕೆ ಇಟ್ಟು ಬಕೆಟ್ ಟೈಪ್
ಬಕೆಟ್ ಟೈಪಲ್ಲಿದೆ. ಓಕೆ, ಇದರಲ್ಲಿ ಬೇರೆ ಪ್ಯಾಟರ್ನ್ಸು ಮತ್ತು ಸೈಜಸ್ ಬೇಕಾದರೂ ಸಿಗುತ್ತೆ.
ಸಿಗತ್ತೆ.
ಜಸ್ಟ್ ಸ್ಯಾಂಪಲ್ಗೆ ಐಡಿಯಾ ನಿಮಗೆ ಗೊತ್ತಾಗಬೇಕಾದ್ರೆ ಇರುತ್ತೆ ಏನಿದೆ ಅಂತ ತೋರ್ಸೋಕ್ಕೋಸ್ಕರ, ಎಕ್ಸಾಂಪಲ್ಗೋಸ್ಕರ ತೋರಿಸ್ತಾ ಇದ್ದೀವಿ. ನೀವು ಬ್ಯಾಕ್ಗ್ರೌಂಡಲ್ಲಿ ನೋಡ್ಬೋದು, ಈಚ್ ಆ್ಯಂಡ್ ಎವ್ರಿ ಐಟಮಲ್ಲೂ ಕ್ವಾಂಟಿಟಿ ಕೂಡ ಸಿಗುತ್ತೆ ಫ್ರೆಂಡ್ಸ್. ಸೊ ಇದೆಲ್ಲ ನಿಮಗೆ ಲೋ ಬಜೆಟಲ್ಲೇ ಸಿಗ್ಬಿಡುತ್ತೆ, ವೆಯ್ಟು ಕೂಡ ಅಷ್ಟು ಇರಲ್ಲ. ಸೊ ಮೀಡಿಯಮ್ ಬಜೆಟಲ್ಲಿ ಪರ್ಚೇಸ್ ಮಾಡ್ಬೋದು. ಇದು ಸರ್ ಪೀಠನಾ?
ಇದು ತಟ್ಟೆ ಪೀಠ. ಹಾ, ದೇವ್ರು.
ದೇವ್ರನ್ನ ಇಕ್ಕಕ್ಕೆ ಪೀಠ. ಓಕೆ, ಇದು ಫ್ರೂಟ್ ಬೌಲು ಉರ್ಲಿ ಥರನೂ ಯೂಸ್ ಮಾಡ್ಬೋದು. ಇದರಲ್ಲಿ ಡಿಫ್ರೆಂಟ್ ಸೈಜಸ್ಸು, ಡಿಫ್ರೆಂಟ್ ಡಿಸೈನ್ಸ್ ಇದೆ. ಇದು ಕಾಮಾಕ್ಷಮ್ಮ ದೀಪ. ಓಕೆ, ಬೋರಿ ಕಾಮಾಕ್ಷಮ್ಮ ಬೇಕಾದರೂ ಸಿಗುತ್ತೆ. ಇದು ಶಂಕು ಚಕ್ರ ಟೈಪಲ್ಲಿ ಬರುತ್ತೆ, ಬಾಲಾಜಿ. ಓಕೆ, ಇದೆಲ್ಲ ಎಷ್ಟು ವೆಯ್ಟ್ ಬರ್ಬೋದು ಸರ್?
ಇದೆಲ್ಲ 50-60 ಗ್ರಾಮ್ಸ್.
50-60 ಗ್ರಾಮ್ಸ್. ಇದೆಲ್ಲ ಗಿಫ್ಟಿಂಗ್ಗೂ ಚೆನ್ನಾಗಿರುತ್ತೆ. ಮತ್ತು ಇದೆಲ್ಲ ನೋಡಿ ಪ್ಲೇಟ್ಸ್ ಸ್ವಲ್ಪ ಯುನೀಕ್ ಆಗಿದೆ. ರೆಗ್ಯುಲರ್ ಪ್ಯಾಟರ್ನ್ ನೋಡಿರ್ತೀರ ಪ್ಲೇಟ್ಸಲ್ಲಿ, ಇದೆಲ್ಲ ಸ್ವಲ್ಪ ಡಿಫ್ರೆಂಟ್ ಪ್ಲೇಟ್ಸ್ ಇದೆ. ಇದು ನೀವು ಉರ್ಲಿ ಥರ ಯೂಸ್ ಮಾಡ್ಕೋಬೋದು ಇನ್ ಕೇಸ್ ಮನೇಲಿ ಮದುವೆ ಇದೆ ಅಂದರೆ. ಸೊ ಆ ಟೈಮಲ್ಲಿ ಗಿಫ್ಟಿಂಗ್ ಕೊಡಬೇಕು, ಇಲ್ಲಾಂದರೆ ಏನಾದರೂ ಇಲ್ಲ ನಾವು ಓನ್ಲಿ ಸಿಲ್ವರಲ್ಲೇ ಅರೇಂಜ್ ಮಾಡ್ತೀವಿ ಪ್ಲೇಟ್ಸ್ ಅಂದರೆ, ಸೊ ಆ ಟೈಪ್ಗೂ ತೊಗೋಬೋದು. ಮತ್ತು ಹೆವಿ ಕಾಸ್ಟ್ ಇದೆ ನಮ್ಮ ಹತ್ರ, ನಾವು ಹಬ್ಬಗೆಲ್ಲ ಕೂಡ ಪ್ಲೇಟ್ಸ್ಗೆ ಇದೆ ತೊಗೊತೀವಿ ಸಿಲ್ವರ್ ಅಂದರೆ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಅದರಲ್ಲಿ ಬೇರೆ ಡಿಸೈನ್ಸ್ ಕೂಡ ಇದೆ, ಸೈಜಸ್ ಇದೆ. ಇದು ಸರ್
ಇದು ಕುಂಕುಮ ಬಟ್ಲು, ಡಿಫ್ರೆಂಟ್ ಟೈಪ್.
ಕುಂಕುಮ ಬಟ್ಲು.
ಅರ್ಶಿನ ಕುಂಕುಮ ಇಡ್ಬೋದು.
ಕಾಮನ್ ಆಗಿ ಈ ಥರ ಸಿಂಗಲ್ ಸಿಂಗಲ್ ನೋಡಿ ನೋಡಿ ಬೋರ್ ಆಗಿದೆ ಅಲ್ಲ, ಸ್ವಲ್ಪ ಯುನೀಕ್ ಆಗಿ ಇದು ಕ್ಯಾಂಡಲ್ ಸ್ಟ್ಯಾಂಡಾಗೂ ಯೂಸ್ ಮಾಡ್ಕೋಬೋದು.
ಹೌದು.
ಮತ್ತು ನೀವು ಅರಿಶಿನ ಕುಂಕುಮ ಬೌಲ್ ಟೈಪಲ್ಲೂ ಯೂಸ್ ಮಾಡ್ಕೋಬೋದು, ಇಲ್ಲ ಪ್ರಸಾದಂ ಬೌಲ್ ಟೈಪಲ್ಲೂ ಯೂಸ್ ಮಾಡ್ಕೋಬೋದು. ಯಾವ ಥರ ಬೇಕೋ ನಿಮಗೆ ಕನ್ವೀನಿಯೆಂಟ್ಗೆ ಆ ಥರ ಯೂಸ್ ಮಾಡ್ಕೋಬೋದು. ಇದೆಲ್ಲ ಸೇರು.
ಸೇರು.
ಓಕೆ, ಇದರಲ್ಲಿ ಚಿಕ್ಕ ಸೈಜು ಇದೆಲ್ಲ, ಶಂಕು ಚಕ್ರ ಬಂದಿದೆ.
ಪ್ಲೇಟ್ಸ್ ನೋಡಿ, ಇದು ಬನಾನಾ ಲೀಫ್ ಟೈಪ್ ಪ್ಲೇಟ್ ಬರುತ್ತಾ. ಸೊ ಈ ಟೈಪಲ್ಲೂ ಇದೆ. ಇದರಲ್ಲಿ ಸ್ಯಾಂಪಲ್ಗೆ ಒಂದು ಪ್ಯಾಟರ್ನ್ ತೋರಿಸಿದ್ವಿ, ಎಲ್ಲ ಸೈಜಸ್ ಸಿಗುತ್ತೆ ಇದರಲ್ಲಿ.
ಸಿಗುತ್ತೆ.
ಓಕೆ, ಇದೆಲ್ಲ ಮ್ಯಾಮ್ ಗೆಜ್ಜೆ ಬಟ್ಲು ಸೌಂಡ್ ಬರುತ್ತಾ.
ಗೆಜ್ಜೆ ಬಟ್ಲು.
ಇದೆಲ್ಲ ಎಷ್ಟಿರ್ಬೋದು ವೆಯ್ಟು? 300 grams.
300 ಗ್ರಾಮ್.
Okay, ಇದರಲ್ಲಿ ಇನ್ನೂ ಹೆವಿ ಬೇಕಾದರೆ ಹೆವಿನೂ ಸಿಗುತ್ತಲ್ಲ.
ಹೆವಿ ಸಿಗುತ್ತೆ.
ಸೊ ನಾರ್ಮಲ್ ಪ್ಲೇಟ್ಸ್ ಎಲ್ಲ ನೋಡಿದ್ದೀನಿ. ಇದು ನೋಡಿ ಗೆಜ್ಜೆ ಪ್ಲೇಟು ಡಿಫ್ರೆಂಟ್ ಆಗಿದೆ. ಇದರಲ್ಲಿ ಬಿಗ್ ಸೈಜಸ್ ಬೇಕಾದರೂ ಸಿಗುತ್ತೆ. ಇನ್ ಕೇಸ್ ಇಲ್ಲ ಅಂದರೆ ಕಸ್ಟಮೈಸೇಷನ್ ಕೂಡ ಮಾಡಿಕೊಡ್ತಾರೆ. ಇದು ಸರಿ ಹಸು ಕಾರು.
ಹಸು ಕರು.
ಓಕೆ, ಇದರಲ್ಲಿ ಚಿಕ್ಕ ಸೈಜು ಸಿಗುತ್ತಲ್ಲ.
ಚಿಕ್ಕ ಸೈಜು ಸಿಗುತ್ತೆ.
ಓಕೆ, ಇದೆಲ್ಲ ಕೂಡ ದೀಪಾಸ್ ಫ್ರೆಂಡ್ಸ್. ಇವಾಗ ನಾವು ನೋಡ್ತಾ ಇರೋದೆಲ್ಲ ದೀಪಾಸು. ಇದರಲ್ಲಿ ಆ್ಯಂಟಿಕ್ ಫಿನಿಶಿಂಗಲ್ಲೂ ಇದೆ ಆ್ಯಂಡ್ ರೆಗ್ಯುಲರ್ ಸಿಲ್ವರ್ ಫಿನಿಶಿಂಗಲ್ಲೂ ಸಿಗುತ್ತೆ. ಸೊ ಇದೆಲ್ಲ ನಿಮಗೆ ಮೀಡಿಯಮ್ ಬಜೆಟಲ್ಲಿ ಸಿಂಪಲಾಗೆ ಸಾಕು ಅಂದರೆ ಈ ಥರ ಸಿಂಪಲ್ ಪ್ಯಾಟರ್ನ್ಸು ಇದೆ. ಸೊ ಇದು ಸ್ವಲ್ಪ ಡಿಸೈನರ್ ಪ್ಯಾಟರ್ನ್ಸ್ ಬರುತ್ತೆ ನೋಡಿ. ಇದೆಲ್ಲ ಕೂಡ ಇಲ್ಲೂ ದೀಪ ಹಚ್ಬೋದಾ?
ಹಾ, 3 ಸ್ಟೆಪ್ ಇರೋ ದೀಪ.
3 ಸ್ಟೆಪ್ ದೀಪ. ಸೊ ಇದು ಸ್ವಲ್ಪ ಯುನೀಕ್ ಆಗಿದೆ. ಮತ್ತು ಇದು ಒಂದು ನೋಡಿ ಫಿಶ್ ಟೈಪಲ್ಲಿದೆ. ಇದೆಲ್ಲ ಡಿಪೆಂಡ್ ಅಪಾನ್ ವೆಯ್ಟು. ಮತ್ತು ನಿಮಗೆ ಈ ಡಿಸೈನ್ ಬೇಡ, ಬೇರೆ ನಮಗೆ ಡಿಸೈನ್ ಕಸ್ಟಮೈಸ್ ಮಾಡಿಕೊಡ್ತೀರಾ ಅಂದರೆ ವಿತಿನ್ 1 or 2 ವೀಕ್ಸಲ್ಲಿ ಕಸ್ಟಮೈಸ್ ಮಾಡಿಕೊಡ್ತಾರೆ. ಸೊ ನಿಮಗೆ ಡಿಪೆಂಡ್ ಅಪಾನ್ ಡಿಸೈನ್ಸ್ ಮೇಲೆ ಪ್ರೈಸ್ ಅಂದರೆ ಗ್ರಾಮೇಜ್ ವೆಯ್ಟ್ ಡಿಫರ್ ಆಗುತ್ತೆ. ಸೊ ಸಿಲ್ವರ್ ಕಾಸ್ಟ್ ನಿಮಗೆ ಆಲ್ರೆಡಿ ಗೊತ್ತಿದೆ, ಇವತ್ತೊಂದು ರೇಟ್ ಇರುತ್ತೆ, ನಾಳೆ ಒಂದು ರೇಟ್ ಇರುತ್ತೆ. ಸೊ ಅವತ್ತು ಏನು ರೇಟ್ ಇರುತ್ತೋ ಅದೇ ರೇಟ್ ಇರುತ್ತೆ. ಇದು ಒಂದು ಡಿಫ್ರೆಂಟ್ ಆಗಿದೆ ನೋಡಿ. ಎಷ್ಟು ದೀಪ ಬರುತ್ತೆ ಸರ್ ಇದರಲ್ಲಿ?
ಇದರಲ್ಲಿ 1 7 ಬರುತ್ತೆ.
7. ಓಕೆ, ಒಂದು ಲೈನಲ್ಲಿ 7 ದೀಪ ಬರುತ್ತೆ. ಇದು ಎಷ್ಟಿರ್ಬೋದು ವೆಯ್ಟ್ ಇದೆ? ಕಂಪ್ಲೀಟ್ ಹ್ಯಾಂಟಿಕ್ ಫಿನಿಶಿಂಗಲ್ಲಿ ಬರುತ್ತೆ.
ಇದು ಜೋಡಿ 2.25 ಕೆಜಿ.
ಎಷ್ಟು ಸರ್? 2.25 kg. But ತುಂಬ ಹೆವಿ ಇದೆ ಫ್ರೆಂಡ್ಸ್.
ಸ್ಟ್ಯಾಂಡ್ ಅಲ್ಲಿ ನಿಮ್ಗೆ 3 ಎಲಿಫೆಂಟ್ ತರ ಪ್ಯಾಟರ್ನ್ ಬಂದಿದೆ,
ಇದರಲ್ಲಿ ಇನ್ನೂ ಚಿಕ್ಕ ಸೈಜಸ್ ಬೇಕಾದರೆ 2 kg 1.5 kg ಕೂಡ ಸಿಗುತ್ತೆ.
ಸಿಗತ್ತೆ. ಅದೇ ಆಕ್ಸಿಡೈಸ್ಡ್ ಅಲ್ಲಿ ಆಂಟಿಕ್ ಅಲ್ಲಿ ಇರೋ ಚಿಕ್ಕದಿದೆ.
ಇದು ಸೊ ಈ ಟೈಪಲ್ಲೂ ಕೂಡ ನಿಮಗೆ ಸಿಗುತ್ತೆ. ಎಲ್ಲ ಪ್ಯಾಟರ್ನ್ಸು ಸಿಗುತ್ತೆ ಫ್ರೆಂಡ್ಸ್. ಇದೇ ಪ್ಯಾಟರ್ನ್ ಅಂತ ಇಲ್ಲ. ಬಿಂದಿಗೆ ಕೂಡ ಬೇಕಾದರೆ ನೋಡಿ, ಬಿಂದಿಗೆ ಕೂಡ ಸಿಗುತ್ತೆ. ಇದರಲ್ಲೇ ಚಿಕ್ಕ ಸೈಜ್ ಬೇಕು ನಮ್ಮ ಬಜೆಟಲ್ಲಿ ಅಂದರೆ ಅದು ಕೂಡ ಅವೈಲಬಲ್ ಇದೆ. ಇದು ನಿಮಗೆ ಸೇಮ್ ಆ್ಯಂಟಿಕ್ ಫಿನಿಶಿಂಗಲ್ಲಿ ಅಷ್ಟು ದೊಡ್ಡದು ನೋಡಿದ್ದೀರಾ, ಇದು ರೆಗ್ಯುಲರ್ ಸಿಲ್ವರಲ್ಲಿ ದೊಡ್ಡದು ಸಿಗುತ್ತೆ. ಕಲೆಕ್ಷನ್ ತೋರಿಸ್ತಾ ಇದ್ದೀರಾ ಸರ್?
ನೆಕ್ಸ್ಟ್ ಸಿಲ್ವರ್ ಅಲ್ಲಿ ಆರ್ನಮೆಂಟ್ಸ್ ಕಲೆಕ್ಷನ್ಸ್ ನೋಡೋಣ.
Okay, so already Silver Pooja items ಎಲ್ಲ ನೋಡಿದ್ದೀವಿ.
complete 92.5 silver ಅಲ್ಲಿ. ಎಸ್,
ಸೊ ಗೋಲ್ಡ್ ಪ್ಯಾಟರ್ನ್ಸು ಇದೆ ಇವ್ರ ಹತ್ರ. ಸೊ ಗೋಲ್ಡ್ ಬಜೆಟ್ ನಮಗೆ ಆಗಲ್ಲ, ಸ್ವಲ್ಪ ಗೋಲ್ಡ್ ಫಿನಿಶಿಂಗಲ್ಲೇ ಬೇರೆ ಐಟಮ್ ಬೇಕಾದರೆ ಇದು ಕಂಪ್ಲೀಟ್ಲಿ 999 ಸಿಲ್ವರ್ ಬರುತ್ತೆ.
ಅಲ್ಲ, 92.5 ಸಿಲ್ವರ್.
ಓಕೆ, 9 ಹೌದು. ಸೊ 92.5 ಸಿಲ್ವರ್ ಬರುತ್ತೆ, ವಿತ್ ಗೋಲ್ಡ್ ಪ್ಲೇಟೆಡ್ ಬರುತ್ತೆ.
Yes, gold.
Same as it is gold jewelleries ಯಾವ ಥರ ಇರುತ್ತೋ ಸೇಮ್ ಅದೇ ಥರ ಇರುತ್ತೆ. ಇದು ಕೂಡ ಗ್ರಾಮೇಜ್ ಬೆಲೆ ಬರುತ್ತೆ. ಕೆಲವೊಂದು ವೆರೈಟೀಸ್ ಪೀಸ್ ಲೆಕ್ಕ ಬರುತ್ತೆ. Starting range sir gram
Starting 250 ಇಂದ ಸ್ಟಾರ್ಟ್ ಆಗುತ್ತೆ ಪರ್ ಗ್ರಾಮ್.
250 ರುಪೀಸಿಂದ. ಇದೆಲ್ಲ ನೋಡಿ ಬೀಡ್ಸ್ ಆರಮ್ ಟೈಪಲ್ಲಿ ಬರುತ್ತೆ. ಇದೆಲ್ಲ ನಿಮಗೆ ಡಿಪೆಂಡ್ ಅಪಾನ್ ಎಷ್ಟು ಸಿಲ್ವರ್ ಯೂಸ್ ಮಾಡಿದಾರೋ ಅದ್ರ ಮೇಲೆ ವೆಯ್ಟೇಜ್ ಚಾರ್ಜಸ್ ಆಗುತ್ತೆ. 250 ಸ್ಟಾರ್ಟಿಂಗ್ ಆಗುತ್ತೆ, ಅಪ್ ಟು 350 ತನಕ ಅವೈಲಬಲ್ ಇದೆ.
ಹಾ, ಅವೈಲಬಲ್ ಇದೆ.
ಸೊ ಈ ಥರ ಲಾಕೆಟ್ಸ್ ಬೇಕಾದರೆ ಲಾಕೆಟ್ಸು ಕೂಡ ಇದೆ. ಜಸ್ಟ್ ಸ್ಯಾಂಪಲ್ಗೆ ನಾವು ಕಲೆಕ್ಷನ್ ತೋರಿಸ್ತಾ ಇದ್ದೀವಿ ಫ್ರೆಂಡ್ಸ್. ಇನ್ನೂ ನಿಮಗೆ ಕಲೆಕ್ಷನ್ ಸಿಗುತ್ತೆ ಇದರಲ್ಲಿ. ವೀಕ್ಲಿ ವೀಕ್ಲಿ ಚೇಂಜ್ ಆಗ್ತಾ ಇರುತ್ತೆ. ಕಸ್ಟಮೈಸೇಷನು ಇದೆ ಮತ್ತು ಕೊರಿಯರ್ ಬೇಕಾದರೂ ಮಾಡಿಕೊಡ್ತಾರೆ. ಇದೆಲ್ಲ ಚಿಕ್ಕ ನೆಕ್ಲೆಸ್ ಟೈಪಲ್ಲಿ ಬರುತ್ತೆ, ಸ್ಮಾಲ್ ನೆಕ್ಲೆಸ್ ಟೈಪಲ್ಲಿ. ಇದೆಲ್ಲ ನೋಡಿ ಬೀಡ್ಸ್ ಹಾರಮ್ ಟೈಪಲ್ಲಿ ಬರುತ್ತೆ.
ಸೊ 3 ಲೇಯರ್ ಟೈಪಲ್ಲಿ ಬೇಕಾದರೆ ಇದು ಕೂಡ ಸಿಗುತ್ತೆ. ಮತ್ತು ಇದು ಸ್ಟೋನ್ ಫಿನಿಶಿಂಗಲ್ಲಿ ಬರುತ್ತೆ. ಇದೆಲ್ಲ ಕೂಡ ಕಂಪ್ಲೀಟ್ಲಿ ನಿಮಗೆ ಡೈಮಂಡ್ ಫಿನಿಶಿಂಗ್ ಟೈಪಲ್ಲಿ ಬರುತ್ತೆ. ಇದೆಲ್ಲ ವೆಯ್ಟ್ ಅಲ್ಲ ಸರ್?
ಹಾ, ಇದೆಲ್ಲ ವೇಟ್ ಲೆಕ್ಕ.
ವೆಯ್ಟ್ ಲೆಕ್ಕ. ಎಷ್ಟು ಹೆವಿ ಇದೆ ನೋಡಿ ಇದೆಲ್ಲ. ಮತ್ತು ಈ ಥರ ನವರತ್ನ ಆಹಾರಂ ಟೈಪಲ್ಲಿ ನೆಕ್ಲೆಸ್ ಟೈಪಲ್ಲಿ ಬೇಕಾದರೆ ನೆಕ್ಲೆಸ್ ಟೈಪಲ್ಲೂ ಸಿಗುತ್ತೆ. ಇದೆಲ್ಲ ಸ್ಟೋನ್ಸ್ ಎಲ್ಲ ಗೋಲ್ಡಲ್ಲಿ ಏನು ಸ್ಟೋನ್ ಯೂಸ್ ಮಾಡ್ತಾರೋ ಸೇಮ್ ಅದೇ ಥರ ಪ್ರೀಷಿಯಸ್ ಸ್ಟೋನ್ಸ್ ಯೂಸ್ ಮಾಡಿರ್ತಾರೆ.
ಸೇಮ್ ಸ್ಟೋನ್.
ಇದೆಲ್ಲ ನೋಡಿ, ಓನ್ಲಿ ಗ್ರೀನ್ ಟೈಪಲ್ಲಿ ಸಿಂಪಲ್ ನೆಕ್ಲೆಸ್ ಟೈಪಲ್ಲಿ ಇದೆ. ಎಲ್ಲ ಕೂಡ ಬಜೆಟ್ ಫ್ರೆಂಡ್ಲಿ ಸಿಗುತ್ತೆ ಫ್ರೆಂಡ್ಸ್. ಇದು ಕೆಂಪು ಸ್ಟೋನ್ಸ್ ಎಲ್ಲ.
ಹಾ, ಇದು ಮ್ಯಾಂಗೋ ಪ್ಯಾಟರ್ನ್ ಅಲ್ಲಿ ವಿತ್ ಮ್ಯಾಚಿಂಗ್ ಇಯರಿಂಗ್ಸ್.
ವಾವ್, ಇದಂತೂ ಟ್ರೆಡಿಷ್ನಲ್ ಪ್ಯಾಟರ್ನು, ತುಂಬ ಜನ ಲೈಕ್ ಮಾಡ್ತಾರೆ ಈ ಪ್ಯಾಟರ್ನ್ಸು. ಇದಕ್ಕೆ ವಿತ್ ಇಯರಿಂಗ್ಸ್ ಕೂಡ ಬರುತ್ತೆ.
ಅಂಡ್ ಇಯರಿಂಗ್ಸ್ ಅಲ್ಲಿ ನಿಮ್ಗೆ ತಿರುಪ್ ಬರಲ್ಲ, Bombay screw, easy to wear.
Bombay screw, okay, Bombay screw ಬರುತ್ತೆ ಇದಕ್ಕೆ. ಈ ಟೈಪಲ್ಲಿ ಬೇರೆ ಡಿಸೈನ್ಸು ಸಿಗುತ್ತಲ್ಲ?
ಸಿಗತ್ತೆ.
ಓಕೆ.
ಇಲ್ಲೊಂದು ಮ್ಯಾಂಗೋ ನೋಡಿದಂಗೆ ಈ ಟೈಪಲ್ಲಿ ಒಂದು ಮ್ಯಾಂಗೋ ನೋಡಿದಾರ, ಅದೇ ತರ ವೇರಿಯಸ್ ಡಿಸೈನ್ಸ್ ಸಿಗತ್ತೆ.
ಹ್ಞೂ. ಮತ್ತು ಈ ಥರ ಸಿಲ್ವರ್ ಸ್ಟಡ್ಸ್ ಬೇಕಾದರೂ ಕೂಡ ಸಿಗುತ್ತೆ ನಿಮಗೆ. ಮತ್ತು ಈ ಥರ ಆ್ಯಂಟಿಕ್ಕು, ಸೊ ಹಾರ ನೆಕ್ಲೆಸ್ ತೊಗೊಂಡಿರ್ತೀರಾ, ಸ್ವಲ್ಪ ಬಜೆಟ್ ಇಲ್ಲ, ಬಜೆಟ್ ಟೈಟ್ ಇದೆ, ಸೊ ಸೇಮ್ ಫಿನಿಶಿಂಗಲ್ಲಿ ನಮಗೆ ಆ್ಯಂಟಿಕ್ ಜುಮ್ಕಾ ಬೇಕು, ಬಟ್ ಸ್ವಲ್ಪ ಕಡಿಮೆ ರೇಂಜಲ್ಲಿ ಬೇಕಾದರೆ ಈ ಥರ ನೀವು ಸೆಲೆಕ್ಟ್ ಮಾಡ್ಕೋಬೋದು.
ಕರೆಕ್ಟ್.
ಈ ಟೈಪಲ್ಲೂ ಕೂಡ ನಿಮಗೆ ಲಾಟ್ ಆಫ್ ಡಿಸೈನ್ಸ್ ವೆರೈಟೀಸ್ ಸಿಗುತ್ತೆ. ಇದು ಬೈತಲೆ ಬಟ್ಟೆ ಬೊಟ್ಟು ಬರುತ್ತಲ್ಲ, ಸೊ ಇದರಲ್ಲೂ ನಿಮಗೆ ಇನ್ನೂ ಚಿಕ್ಕ ಸೈಜ್ ಬೇಕಾದರೆ ಚಿಕ್ಕ ಸೈಜ್ ಬರುತ್ತೆ, ದೊಡ್ಡ ಸೈಜ್ ಬೇಕಾದರೆ ದೊಡ್ಡ ಸೈಜು ಕೂಡ ಇದೆ.
ಹಾ, ಬೈತಲೆ ಬಟ್ಟು.
ಸೊ ಇದೆಲ್ಲ ಕೂಡ ವಿಕ್ಟೋರಿಯನ್ ಜ್ಯುವೆಲ್ರಿ ಟೈಪಲ್ಲಿ ಬರುತ್ತೆ. ಇದು ಸ್ವಲ್ಪ ನಿಮಗೆ ರೆಗ್ಯುಲರ್ ಪ್ಯಾಟರ್ನ್ಗಿಂತ ಸ್ವಲ್ಪ ಹೆವಿ ಬರುತ್ತೆ ಇದು.
ಹಾ, ಇದೆಲ್ಲ ವಿಕ್ಟೋರಿಯನ್ ಬೀಡ್ಸ್ ಕಲೆಕ್ಷನ್. ಶೈನ್ ನೋಡ್ಬೋದು ನೀವು ಹೇಗಿದೆ ಅಂತ.
ಓಕೆ, ಮತ್ತು ಇದು ಸ್ವಲ್ಪ ಹೆವಿ ಬರುತ್ತಲ್ಲ. ಸೊ ರೆಗ್ಯುಲರ್ 250ಯಿಂದ 350 ಅಂತ ಹೇಳಿದ್ದೀವಲ್ಲ, ಸೊ ಮತ್ತೆ ಅದು ಇದು ಇದೇ ಕಾಸ್ಟಿಗೆ ಕೊಡಿ ಅಂತ ಕೇಳೋಕ್ಕೆ ಹೋಗಬೇಡಿ.
ಹಾ,
ಬಟ್ ನಾನು ವೀಡಿಯೋನ ಹೇಳ್ತಾ ಇದ್ದೀನಿ, ಮುಂದೆನೇ ಕ್ಲಾರಿಫೈ ಮಾಡ್ಕೊಂಡು ಅಂಗಡಿಗೆ ಬನ್ನಿ. ಸೊ ಈ ಥರ ಹ್ಯಾಂಗಿಂಗ್ ಟೈಪಲ್ಲಿ ಬೇಕಾದರೆ ಈ ಥರ ಹ್ಯಾಂಗಿಂಗ್ ಟೈಪಲ್ಲೂ ಕೂಡ ಸಿಗುತ್ತೆ. ಇದು ಬ್ಯಾಂಗಲ್ಸ್ ಎಲ್ಲ, ಇದು ಕೂಡ ಸೇಮ್ ನಿಮಗೆ 92.5 ಸಿಲ್ವರ್ ಬ್ಯಾಂಗಲ್ಸು. ಇದು ಸ್ಕ್ರೂ ಟೈಪು, ಒಂದು ಬ್ಯಾಂಗಲ್ ಬೇಕಾದರೂ ವೇರ್ ಮಾಡ್ಬೋದು.
ಸ್ಕ್ರೂ ಟೈಪ್. ಇದು ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ.
ಇದಿಷ್ಟು ಸೇಮ್ ಆ್ಯಂಟಿಕ್ ಫಿನಿಶಿಂಗಲ್ಲಿದೆ. ಮತ್ತು ಈ ಥರ ಸ್ಟೋನ್ ಬ್ಯಾಂಗಲ್ಸ್ ಬೇಕಾದರೂ ಸಿಗುತ್ತೆ ನೋಡಿ, ಸ್ಟೋನ್ ಮತ್ತು ಈ ಥರ ಸ್ಟೋನ್ಸು ಸಿಗುತ್ತೆ. ಇದೆಲ್ಲ ಗುಂಡ, ಸಿಲ್ವರ್ ಗುಂಡ.
ಹಾ, ಸಿಲ್ವರ್ ಗುಂಡು.
ಓಕೆ, ಇನ್ ಕೇಸ್ ಏನಾದರೂ ಬೀಡ್ಸ್ ನಿಮ್ಮ ಹತ್ರ ಇದೆ, ಇಲ್ಲಾಂದರೆ ನೀವು ಕಸ್ಟಮೈಸ್ ಮಾಡ್ಕೊತೀರಾ ಅಂದರೆ ಗೋಲ್ಡ್ ಗುಂಡು ಬದಲು ಇದು ತೊಗೊಂಡು ನೀವು ಕಸ್ಟಮೈಸ್ ಮಾಡ್ಕೋಬೋದು. ಮತ್ತು ಈ ಥರ ನೆಕ್ಲೆಸ್ಸು ಹಾರಮ್ ಬೇಕಾದರೂ ಸಿಗುತ್ತೆ ಫ್ರೆಂಡ್ಸ್. ಬೀಡ್ಸಲ್ಲಿ ಸ್ವಲ್ಪ ಮೀಡಿಯಮ್ ಬಜೆಟಲ್ಲಿ ಬೀಡ್ಸ್ ಬಂದು ಡಾಲರ್ಸ್ ಬೇಕಾದರೂ ಡಾಲರ್ಸು ಸಿಗುತ್ತೆ. ಇದು ಒಂದು ನೋಡಿ, ಗ್ರೀನ್ ಬೀಡ್ಸಲ್ಲೂ ಸಿಗುತ್ತೆ. ಮತ್ತು ಒಂಥರ ಇದು ಪಗಡಾಸಲ್ಲ, ಅವಳ.
ಹವಳ.
ಮತ್ತು ಇನ್ನೂ ಸ್ವಲ್ಪ ಹೆವಿನಲ್ಲಿ ಬೇಕಾದರೆ ಈ ಥರ ಕಲೆಕ್ಷನ್ಸ್ ಕೂಡ ಇದೆ. ಜಸ್ಟ್ ಸ್ಯಾಂಪಲ್ಗೆ ಐಟಮ್ ತೋರಿಸಿದ್ದೀವಿ, ವಿಸಿಟ್ ಮಾಡಿ ಇನ್ನು ನೀವು ಕಲೆಕ್ಷನ್ಸ್ ನೋಡ್ಬೋದು. ಇದೆಲ್ಲ ಹೆವಿ ಬ್ರೈಡಲ್ ನೆಕ್ಲೆಸಸ್ ಬರುತ್ತಲ್ಲ, ಸೇಮ್ ಲೈಕ್ ಅದೇ ಥರ ಬರುತ್ತೆ, ಬಟ್ ಬ್ಯೂಟಿಫುಲ್ ಡಿಸೈನ್ಸ್. ಇದು ಕಂಪ್ಲೀಟ್ ಸಿಲ್ವರ್ ಅಲ್ಲ,
ಹಾ, ಅದೇ diamond finishing, peacock pattern.
Peacock pattern. ಇದು ಸೇಮ್ ಕಾಸ್ಟಾ?
ಹಾ, same cost, silver cost.
250 to 350 below range.
Yes.
Okay, so ಇದು ಕೂಡ ನೋಡಿ, ಸ್ಟೆಪ್ 2 ಸ್ಟೆಪ್ ಆಲ್ರೆಡಿ 3 ಸ್ಟೆಪ್ ನೋಡಿದ್ದೀವಿ. ಇನ್ನೂ ಒಳಗಡೆ ಎಲ್ಲ ಜಾಸ್ತಿ ಇದೆ ಫ್ರೆಂಡ್ಸ್, ಸ್ಯಾಂಪಲ್ಗೆ ತೋರಿಸಿದ್ದೀವಿ. ಆ್ಯಂಡ್ ಇದೆಲ್ಲ ಕೂಡ ನಿಮಗೆ ಸೇಮ್ ರೋಸ್ ಪಾಲ್, ರೋಸ್ ಸ್ವಲ್ಪ ಫ್ಯಾನ್ಸಿ ಆಗಬೇಕು ಅಂತಾರಲ್ಲ, ಸೊ ಅಂಥವ್ರಿಗೆಲ್ಲ ಕೂಡ ಡಿಫ್ರೆಂಟ್.
ಕಾಲೇಜ್ ಸ್ಟೂಡೆಂಟ್ಸಿಗೆ.
ಬಟ್ ಇದು ಕೂಡ ಸಿಲ್ವರ್ ಅಲ್ಲ?
Yes, 92.5 silver.
Wow, ಈ ಪ್ಯಾಟರ್ನ್ಸ್ ಎಲ್ಲ ಕೂಡ ತುಂಬ ಚೆನ್ನಾಗಿದೆ. ಎಲ್ಲಾದರೂ ಪಾರ್ಟಿ ಫಂಕ್ಷನ್ಸ್ಗೆ ಕೂಡ ನೀವು ವೇರ್ ಮಾಡ್ಕೊ ಹೋಗ್ಬೋದು. ಇದು ನೋಡಿ, ಜಸ್ಟ್ 6,300 ರುಪೀಸ್ಗೆ ವಿತ್ ಲಾಕೆಟ್ ವಿತ್ ಚೈನು. ಮತ್ತು ಇದಕ್ಕೆಲ್ಲ ರೀವ್ಯಾಲ್ಯೂ ಕೂಡ ಇದೆ ಅಲ್ಲ?
ಎಸ್.
ಸೊ ಓನ್ಲಿ ಸಿಲ್ವರ್ ಪ್ಯಾಟರ್ನಲ್ಲಿ ಬೇಕಾದರೆ ಸಿಲ್ವರು ಸಿಗುತ್ತೆ. ಇನ್ನೂ ಚಿಕ್ಕ ಚೈನಲ್ಲಿ ಬೇಕಾದರೆ ಈ ಥರ ಕಲೆಕ್ಷನ್ಸು ಕೂಡ ಇದೆ. ಮತ್ತು ಇದು ರೆಗ್ಯುಲರ್ ಬ್ರೇಸ್ಲೈಟ್ಸು. ಇದೆಲ್ಲ ಪೀಸ್ ಲೆಕ್ಕ ಬರುತ್ತಾ?
ಹಾ, ಹೌದು, ಪೀಸ್ ಲೆಕ್ಕ ಬರುತ್ತೆ.
ಇದೆಲ್ಲ ಪೀಸ್ ಲೆಕ್ಕ ಬರುತ್ತೆ. ಇದಂತೂ ನನಗೆ ತುಂಬ ಇಷ್ಟ ಆಯಿತು.
ಇದು ಬ್ಯಾಂಡ್ ಟೈಪಲ್ಲಿ.
ಮತ್ತು ಇದು ಮೇಲೆ ಆಲ್ರೆಡಿ ಗೋಲ್ಡಲ್ಲಿ ನೋಡಿದ್ವಿ, ಅದೇ ಟೈಪಲ್ಲಿ ಇದು ಸಿಲ್ವರ್ ಬರುತ್ತೆ.
ಸಿಲ್ವರ್. ಇದು ಮದರ್ ಪರ್ಲ್ ಬ್ಯಾಂಗಲ್.
ಮದರ್ ಸ್ವಲ್ಪ ಯುನೀಕ್ ಆಗಿದೆ ಈ ಡಿಸೈನ್ಸ್ ಎಲ್ಲ. ಮತ್ತು
ಇನ್ನು ವೇರಿಯಸ್ ಕಲೆಕ್ಷನ್ಸ್ ಇದೆ ಲೇಡೀಸ್ ಕಡ ಟೈಪಲ್ಲಿ.
ಕಡ ಟೈಪಲ್ಲಿ. ಓಕೆ, ಇದೆಲ್ಲ ಮಲ್ಟಿ ಕಲರ್ ಕಾನ್ಸೆಪ್ಟ್ ಬರುತ್ತೆ. ಸೊ ಇದೆಲ್ಲ ಕೂಡ ಪೀಸ್ ಲೆಕ್ಕನೇ ಬರುತ್ತಲ್ಲ?
ಎಸ್, ಇದೆಲ್ಲ ಪೀಸ್ ಲೆಕ್ಕನೇ ಬರುತ್ತೆ.
ಪೀಸ್ ಲೆಕ್ಕನೇ ಬರುತ್ತೆ. ಇನ್ನು ನಿಮಗೆ ಡಿಫ್ರೆಂಟ್ ಸ್ಟೈಲಲ್ಲಿ ಬ್ಲ್ಯಾಕ್ ಬೀಡ್ ಟೈಪಲ್ಲಿ ಬೇಕು, ಮತ್ತು ಸಿಲ್ವರ್ ವಾಚ್ ಬೇಕು, ಸೊ ಎಲ್ಲ ಕೂಡ ಸಿಗುತ್ತೆ.
ಒಂದು ವಾಚ್ ಇದೆ.
ಇದೆಲ್ಲ ನೋಸ್ ಪಿನ್ ಸ್ಟಡ್ ಟೈಪಲ್ಲೂ ಕೂಡ ನೀವು ಯೂಸ್ ಮಾಡ್ಕೋಬೋದು. ಇದು ಕೀ ಚೈನಾ?
ಹಾ.
ಕೀಬನ್.
ಕೀ ಬನ್. ಓಕೆ, ಇದೆಲ್ಲ ತುಂಬ ದಿವಸ ಆಯಿತು ನೋಡಿ.
ವೆರೈಟಿ ತುಂಬ ಇದೆ.
ಸೊ ಅದರಲ್ಲಿ ವೆರೈಟೀಸ್ ಇದೆ ನೋಡಿ. ವಾವ್, ಸೊ ಡಿಫ್ರೆಂಟ್ ಆಗಿದೆ ಕಲೆಕ್ಷನ್ಸ್ ಎಲ್ಲ, don't miss it.
plus ಈ ಟ್ರೆಂಡ್ ಸರ್ಟಿಫೈಡ್ ಕರುಂಗಲಿ ಮಾಲ ಸಿಗುತ್ತೆ.
ಕರುಂಗಲಿ ಮಾಲಾ ಅನ್ನೋದು ಇವಾಗ ತುಂಬಾ ಟ್ರೆಂಡ್ ಆಗಿಬಿಟ್ಟಿದೆ. ಯಾವ ಸೆಲೆಬ್ರಿಟಿ ಕತ್ತಲ್ಲಿ ನೋಡ್ತಾನೋ ಇದೇ ಇರುತ್ತೆ. ಸೊ ಈ ಥರ ಬ್ರೇಸ್ಲೆಟು ಸಿಗುತ್ತೆ. ಇನ್ ಕೇಸ್ ಹಾರ ಟೈಪಲ್ಲಿ ಓಕೆ ಕಸ್ಟಮೈಸೇಷನ್ ಬೇಕಾದರೂ ಮಾಡಿಕೊಡ್ತಾರೆ.
ಸಿಲ್ವರ್ ವರ್ಕ್ ಅವ್ರ ಕಸ್ಟಮೈಸೇಷನ್ ಪ್ರಕಾರ ಮಾಡ್ಕೊಡ್ತೀವಿ.
ಇನ್ನು ಬೇರೆ ಬೇರೆ ಕಾಲ್ ಗೊಲ್ಸೆಲ್ಲ ಬೇಕಾದರೂ ಅದು ಕೂಡ ಅವೈಲಬಲ್ ಇದೆ. ಜಸ್ಟ್ ಸ್ಯಾಂಪಲ್ಗೆ ನಾನು ಓವರ್ ವ್ಯೂ ಆಗಿ ತೋರಿಸಿದ್ದೀನಿ. ವಿಸಿಟ್ ಮಾಡಿ. ಗೋಲ್ಡು ಸಿಗುತ್ತೆ, ಆ್ಯಸ್ ಯೂಶ್ವಲ್ ಸಿಲ್ವರ್ ಜ್ಯುವೆಲ್ರಿ ಸಿಗುತ್ತೆ, ಸಿಲ್ವರ್ ಪೂಜಾ ಆರ್ಟಿಕಲ್ಸ್ ಎಲ್ಲ ಕೂಡ ಸಿಗುತ್ತೆ.